ಶಿವಾನಂದ್ ನೆಡಹಳ್ಳಿ ಕೆ ಆರ್ ಎಸ್ ಎಸ್ ಪಟ್ಟಿ ರಂಗ್ ಸಂಘಟನಾ ಕಾರ್ಯದರ್ಶಿ ಇವತ್ತು ನಾವು ವಿಜಯಪುರ ಜಿಲ್ಲೆಯ ಎಸ್ ಪಿ ಆಫೀಸ್ ಮುಳುಗಡೆ ಬಂದಿದ್ದೀವಿ ಎಸ್ ಪಿ ಆಫೀಸಿಗೆ ನಾನು ಇವಾಗ ಒಂದು ಮನವಿಯನ್ನು ಕೊಟ್ಟಿದ್ದೀನಿ ಯಾಕಂದರೆ ವಿಜಯಪುರ ಜಿಲ್ಲೆಯಲ್ಲಿ ಮೂರು ಸುಮ ಮೂರು ಸಾವಿರ ಹತ್ತತ್ರ ಮೂರು ಸಾವಿರ ಪೊಲೀಸ್ ಅಧಿಕಾರಿಗಳು ಕೆಲಸವನ್ನು ಮಾಡ್ತಿದ್ದಾರೆ ಹಗಲು ರಾತ್ರಿ ಅನ್ನದೇ ಶ್ರಮವಹಿಸಿ ಸಾಕಷ್ಟು ಜನ ಕೆಲಸವನ್ನು ಮಾಡ್ತಿದ್ದಾರೆ ಹಾಗಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡುವಂಥ ಪೊಲೀಸ್ ಅಧಿಕಾರಿಗಳಿಗೆ ನಾನು ಸೆಲ್ಯೂಟ್ ಮಾಡ್ತೀನಿ ಅದರ ಮಧ್ಯದಲ್ಲಿ ಈ ಮೂರು ಸಾವಿರ ಪೊಲೀಸರ ಒಳಗಡೆನೇ ಮಧ್ಯದಲ್ಲಿ ಎನ್ಪಾಂದ್ರೆ ಒಂದಿಷ್ಟು ಜನ ಇರ್ತಾರೆ ಐವತ್ತರವತ್ತು ಜನ ಎನಪಾಂದ್ರ ಬೇರೆ ಥರಕ್ಕೆ ವಿಚಾರಗಳು ಮಾಡುವಂಥ ವ್ಯಕ್ತಿಗಳು ಇರ್ತಾರೆ ಹಾಗಾಗಿ ನಾನು ಇವತ್ತು ಏನು ಒಂದು ವಿಷಯವನ್ನು ತಮ್ಮ ಗಮನಕ್ಕೆ ತರಲಕ್ಕೆ ಇದು ನಾನು ಏನು ಮಾಹಿತಿ ಸಂಗ್ರಹಿಸಿದ ಪ್ರಕಾರ ಇವತ್ತು ಅವರಿಗೆ ಕೊಟ್ಟಂಥ ವರ್ಗಾವಣೆಯಲ್ಲಿ ನಡೆದಂಥ ಏನು ಅಕ್ರಮಗಳೇನಿದ್ದಾವೆ ಇಲ್ಲಿ ಇಲ್ಲಿ ಆಗ್ತಕ್ಕಂಥ ವರ್ಗಾವಣೆ ಅಕ್ರಮಗಳನ್ನು ನಾನು ತಿಳಿಸಬೇಕಾಗಿದೆ ಇಲ್ಲೇನಾಗ್ತದೆ ಅಂದರೆ ಸಾಮಾನ್ಯ ಏನು ತಲಹಂತದ ಪೊಲೀಸ್ ಅಧಿಕಾರಿಗಳು ಯಾರು ಏನು ಎಲ್ಲ ತಿಂಗ್ ತಿಂಗಳ ತಿಂಗಳ ಮಂದಿ ತಂದು ಕೊಡ್ತಾನೆ ಮಡ್ಕ ಆಗಲಿ ಇಸ್ಪೇಟ್ ಆಗಲಿ ಸುಡುಗಾ ನೂರ ಎಂಟದ ದಂಧಗಳು ಅವೆಲ್ಲ ದಂಧಗಳಿಗೆ ಬೆಂಬಲವನ್ನು ಕೊಡ್ತಕ್ಕಂಥ ವ್ಯಕ್ತಿಗಳನ್ನು ಯಾವ ಟೇಷನ್ ಬಿಡ್ತೋ ಅದೇ ಟೇಷನ್ದಾಗೆ ಬಿಡ್ತಾರೆ ಬೇರೆದಾರರನ್ನ ಮಾತ್ರ ಎಲ್ಲೆಂದರಲ್ಲಿ ವರ್ಗಾವಣೆ ಮಾಡ್ತಾರೆ ನಿಮಗೆ ಒಂದು ವಿಷಯ ನಾನು ತಿಳಿಸ್ತೀನಿ ಇಲ್ಲಿ ದಯವಿಟ್ಟು ಮುಂದೆ ಮುಂದೆ ಬರೀ ಇವರು ಬರೀ ಇದು ಸರ್ಕಾರನೇ ಹೌದಾ ಪ್ರಧಾನ ಕಾರ್ಯಾಲಯ ಪೊಲೀಸ್ ಇಲಾಖೆ ಒಂದು ಆದೇಶ ಪತ್ರವನ್ನು ಹೊರಡಿಸುತ್ತೆ ಏನಂತ ಹೊರಡಿಸುತ್ತೆ ನೋಡಿರಿ ಇದೆ ನಾನು ನಿಮಗೆ ತೋರಿಸ್ತೀನಿ ಐದು ವರ್ಷಗಳ ಐದು ವರ್ಷ ಒಂದೇ ಸ್ಥಳದಲ್ಲಿ ಸೇವೆ ಸಲ್ಲಿಸಿದಂತಹ ಸಿಬ್ಬಂದಿಯವರನ್ನ ವರ್ಗಾವಣೆ ಮಾಡುವ ಕುರಿತು ಅಂತ ಹೇಳಿ ಸರ್ಕಾರ ಈ ಸುತ್ತೋಲೆಯನ್ನು ಹೊರಡಿಸುತ್ತೆ ಪೊಲೀಸ್ ಪ್ರಧಾನ ಕಚೇರಿ ಜ್ಞಾಪನಾ ಸಂಖ್ಯೆ ಎಚ್ ಆರ್ ಎಂ ಅದ ಟು ಬಾರ್ ಟೂ ಇದೆ ಅದ ಏಟೀನ್ ಟ್ವೆಂಟಿ ಟ್ವೆಂಟಿ ಫೋರ್ ಇದು ಏನಪ್ಪ ಅಂದ್ರೆ ಸರ್ಕಾರನೇ ಹೊರಡಿಸುತ್ತೆ ಏನಂದ್ರೆ ಐದು ವರ್ಷ ಯಾರು ಸೇವೆಯನ್ನು ಸಲ್ಲಿಸಿದ್ರಿ ಅವ್ರನ್ನ ಅವ್ರ ಸೇವೆ ಮತ್ತೆ ಬೇರೆ ಠಾಣೆಗೆ ವರ್ಗಾವಣೆ ಮಾಡಿರಿ ಅಲ್ಲಿ ಒಳ್ಳೆಯ ಸೇವೆಯನ್ನು ಕೊಡ್ಲಿ ಅಂತ ಹೇಳಿ ಸರ್ಕಾರ ಒಂದು ಆದೇಶ ಪತ್ರವನ್ನು ಕೊಡ್ತದೆ ಅದರ ಅನ್ವಯವಾಗಿ ಇದೇ ಪೊಲೀಸ್ ಇಲಾಖೆ ಬಿಜಾಪುರ ಪೊಲೀಸ್ ಇಲಾಖೆ ಏನು ಮಾಡ್ತಿದ್ದಂದರೆ ನಿಮಗೆ ನಾನು ತೋರ್ತಾ ಹೋಗ್ತದೆ ವರ್ಗಾವಣೆಯನ್ನು ಮಾಡ್ತೀವಿ ಐದೈದು ವರ್ಷ ಯಾರು ಮಾಡ್ತಾರೆ ಅಂತ ಹೇಳಿ ಐದು ವರ್ಷಗಳ ಕಾಲ ಇಲ್ಲೇ ಒಂದೇ ಠಾಣೆ ಮಾಡಿದಂಥ ಯಾರ್ಯಾರು ಇದ್ದಾರೆ ಅವ್ರನ್ನ ಬೇರೆ ಠಾಣೆಗೆ ಕಳಿಸ್ಬೇಕು ಅಂತ ಹೇಳ್ಕಂಡೆ ವರ್ಗಾವಣೆಯನ್ನು ಮಾಡ್ತಿದ್ದೆ ಅದರ ಪ್ರಕಾರ ನಲ್ವತ್ನಾಲ್ಕು ಜನರನ್ನು ವರ್ಗಾವಣೆಯನ್ನು ಮಾಡ್ತಾರೆ ಆದರೆ ಒಂದು ವಿಷಯ ಹೇಳ್ತೀನಿ ನಾನು ಸಾಕಷ್ಟು ಭ್ರಷ್ಟಾಚಾರದಲ್ಲಿ ತೊಡಗಿರುವಂಥ ಭಾಳಷ್ಟು ಕರಪ್ಷನ್ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಇದ್ದಾನೆ ಒಬ್ಬ ಅಂದರೆ ಸಾಕಷ್ಟು ಇದ್ದಾನೆ ಸಾಕಷ್ಟು ಜನ ಇದ್ದಾರೆ ಅದರಲ್ಲಿ ಈತ ಪ್ರಮುಖವಾಗಿ ನಮ್ಮ ಕಣ್ಣಿಗೆ ಇರುವುದು ಅಂತ ಅದ ಹಾಂ ಹಾಂ ಈತಲ್ಲಿ ಈತ ಒಬ್ಬ ದೊಡ್ಡ ತಿಮಿಂಗ್ಳದ ಅಶೋಕ್ ಮೆಂಚನಾಳ ಮತ್ತು ಈತ ಈ ಒಬ್ಬ ಇದ್ದಾನೆ ಅವನ ಜೊತೆಯಲ್ಲಿ ಈತ ಒಬ್ಬ ಆದರೆ ಡಿ ಎಲ್ ಅಂತ ಹೇಳಿ ಡಿ ಎಲ್ ಚಿಗದಹಳ್ಳಿ ಅತ್ತಿ ಹೇಳಿ ಈತ ಆರಂಭದಲ್ಲಿ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಇದೇ ವಿಜಯಪುರ ಜಿಲ್ಲೆಯ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಏನಪ್ಪ ಕರ್ತವ್ಯಕ್ಕೆ ನಿಯೋಜನೆಗೊಳ್ತಾನೆ ಓಡಿ ಮೇಲೆ ಏನಪ್ಪ ಅಂದರೆ ಆತ ಏನು ಮಾಡ್ತಾನೆ ಅಂದರೆ ಗ್ರಾಮೀಣ ಪೊಲೀಸ್ ಟೈ ಸ್ಟೇಷನ್ಗೆ ಹಾಕೊಳ್ತಾನೆ ಓಡಿ ಅಂದರೆ ಗೊತ್ತಿರ್ತಿದವ ಅಲ್ಲಿ ಅಲ್ಲಿ ಆ ಓಡಿ ಮ್ಯಾಗೆ ಅಲ್ಲಿ ಹೋಗೋದು ಗ್ರಾಮೀಣ ಪೊಲೀಸ್ ಸ್ಟೇಷನ್ ಮಾತ್ರ ಅವ್ರಿಗೆ ಅಲ್ಲೇ ಏನಪ್ಪ ಅಂದ್ರೆ ಯಾರು ಇಸ್ಪೆಕ್ಟರ್ ಆರ್ಡರ್ ಹಿಡ್ಕೊಬಾರ್ದು ಕಿಸರಾಗ ಒಂದು ಹತ್ತು ಸಾವಿರ ರೂಪಾಯಿ ಸಾವಿರ ಹಾಕೋದು ಬಿಡೋದು ಕಳಿಸೋದು ಮಾಡೋದು ಕಳ್ಳ ವ್ಯವಹಾರ ಕಂಡು ನಡೀತಾವೆ ಜಾಸ್ತಿ ಲಾಭ ಜಾಸ್ತಿ ಲಾಭ ಲಾಭ ಇರುವಂಥ ತಾನೆ ಓಡಿ ಮೇಲೆ ಆರು ವರ್ಷ ಏನಪ್ಪ ಅಲ್ಲಿ ಕೆಲಸವನ್ನು ಮಾಡ್ತಾನೆ ಅದಾದಮೇಲೆ ನಿಮ್ಗೆ ತೋರಿಸ್ತೀನಿ ಅದಂತೆ ತೋರಿಸ್ತೀನಿ ಅಲ್ಲಿ ಆರು ವರ್ಷ ಮಾಡಿದ್ಮೇಲೆ ಸರ್ಕಾರ ಒಂದು ಆದೇಶ ಪತ್ರ ಹರಡಿಸುತ್ತೆ ಆದೇಶ ಪ್ರತಿಬಂಧಿ ಆಗತ್ತೆ ಜನಸಂಖ್ಯೆ ಮೂವತ್ತು ಯಾಕಂತ ಪೋಸ್ಟ್ನ ಆ ಸಮೀಪ್ ತಂಬರ್ಪ್ಪ ನನ್ನ ರೌಂಡ್ ಮಾಡ್ಬೇಕು ಡಿ ಎಲ್ ಚುಕೋಳಿ ಅಂತ ಹೇಳಿ ಡಿ ಎಲ್ ಚುಕೋಳಿ ಸಿ ಪಿ ಸಿ ಹದಿನಾರು ಐವತ್ತಾರು ಸಂಚಾರಿ ಪಿ ಎಸ್ ನಿಂದ ಸಂಚಾರಿ ಪಿ ಎಸ್ ನಿಂದ ನನ್ನ ಗುಣದಾಳ ಪಿ ಎಸ್ ಅದ ಗುಣದಾಳ ಗೆ ವರ್ಗಾವಣೆ ಕೊಡಸ್ತ ಸಂಚಾರಿ ಪೊಲೀಸ್ ಠಾಣೆಯಿಂದ ಆತ ಮಾಡಿದ್ದೇನಪ್ಪ ಗ್ರಾಮೀಣ ಪೊಲೀಸ್ ಆರು ವರ್ಷ ಆತ ನನ್ನ ಮತ್ತೇನ್ ಮಾಡ್ತಿದ್ದಂದ್ರೆ ಸರ್ಕಾರ ಆದೇಶ ನೀನು ಆಲ್ರೆಡಿ ಐದು ವರ್ಷ ಮಾಡಿದ್ದೆಪ್ಪ ನೀನು ಗುಣದಾಳದ ಪೊಲೀಸ್ ಸ್ಟೇಷನ್ ಹೋಗ್ಬೇಕಂತ ವರ್ಗಾವಣೆ ಕೊಡಿಸ್ತೀವಿ ಆತ ಹೋಗಿ ಏನಪ್ಪ ಅಂದ್ರೆ ವಾರ ದಿನ ಆಗೋದಿಲ್ಲ ಮತ್ತೆ ಪ್ರಭಾವಿ ರಾಜಕಾರಣಿಗಳು ಅವ್ರಿಗೆ ಇವ್ರಿಗೆ ಏನೇನು ಬೇಕು ಏನೋ ಬಾಯಕ ತಿರುಕಿ ಮಾಡಿ ಅದು ಮಾಡಿ ಮತ್ತೆ ಏನಪ್ಪ ಅಂದ್ರೆ ಆತ ಹಳ್ಳಿಯಲ್ಲಿ ಬಂದಿದ್ದಾರೆ ಮತ್ತೆ ಅಲ್ಲೇ ಅದೇ ಗ್ರಾಮ ಪೊಲೀಸ್ ಸ್ಟೇಷನ್ಗೆ ಯಾರು ಪ್ರಾಮಾಣಿಕವಾಗಿ ಪೊಲೀಸ್ ಇದ್ದಾರೆ ಆ ಪ್ರಾಮಾಣಿಕ ಪೊಲೀಸ್ ಅಧಿಕಾರಿಗಳನ್ನ ವರ್ಗಾವಣೆಯನ್ನು ಮಾಡಿ ಮಾಡಿದ್ದಾರೆ ಪ್ರಾಮಾಣಿಕ ಪೊಲೀಸ್ ಅಧಿಕಾರಿಗಳು ಎಲ್ಲಿ ಅಲ್ಲಿ ಕೆಲಸ ಪಾಪ ಪಾಪವು ಯಾಕಂದ್ರೆ ಏನೋ ಸ್ವಲ್ಪ ಬಾಯಿ ಬಾಯಿಸಿರ್ತಾವೆ ಪ್ರಾಮ್ ಹಂಚಿಕೆ ಇರ್ತೈತೆ ಕಳು ಮಾಡಿ ಬರೋತ್ತೆ ಬರೋತಕ್ಕೆ ಇನ್ನು ಇಂಥವ್ರು ಮೂರು ಗುಡ್ಡವ್ರು ಇರ್ತಾರಲ್ಲ ಮೂರು ಗುಡ್ಡ ಜನರನ್ನು ಹೊಳ್ಳಿ ಅದೇ ಗ್ರಾಮಿ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದಾರೆ ಸರ್ಕಾರ ಸುತ್ತೋಲೆ ಏನಪ್ಪ ಅಂದ್ರೆ ನೀವು ಉಲ್ಲಂಘನೆ ಮಾಡಿ ಆರು ವರ್ಷ ಮತ್ತು ಮೇಲೆ ಅಲ್ಲೇ ಅದನ್ನ ಮತ್ತೆ ಬ್ರಾಹ್ಮಿಕ ಪುರುಷರಿಗೆ ಹಾಕೊಬಂದಾನಂದ್ರೆ ಎಷ್ಟು ಪ್ರಭಾವಿ ಇರ್ಬೋದು ಎಷ್ಟು ಅವನಿಂದ ಇನ್ಕಮ್ ಇರ್ಬೋದು ಅದು ಇನ್ನೊಂದು ವಿಚಾರ ಹೇಳ್ಬೇಕಂದ್ರೆ ಆ ತಲೆ ಕೆಲಸ ಮಾಡ್ತಾನೆ ಅನ್ನೋಕ್ಕೆ ನಿಮ್ಗೆ ಸಾಕ್ಷಿನ ಕೊಡ್ತೀನಿ ನಾವು ಆತನ ಅಟೆಂಡೆನ್ಸ್ ಅಟೆಂಡೆನ್ಸ್ ಪುಸ್ತಕ ಇಲ್ಲಿ ತೊಗೊಳ್ರ ಇತ್ತ ಅಟೆಂಡ್ಸ್ ಅಟೆಂಡೆನ್ಸ್ ಪುಸ್ತಕನ ತೋರಿಸ್ತೀನಿ ನಿಮಗೆ ಆತನ ನಿಯೋಜನೆಗೊಳಿಸ್ತೈತಿ ಅರವತ್ತು ಐವತ್ತಾರು ಇದೆ ಅರವತ್ತು ಐವತ್ತಾರು ಆತ ಆತನ ಸಿ ಪಿ ಸಿ ಎನ್ಮ್ ಹೌದಾ ಬ್ಯಾಡ್ಜ್ ನಂಬರ್ ಒಂದು ಒಂದು ಟೇಷನ್ಗೆ ಓಡಿಯಾಗಿ ಹೋಗ್ತಾನೆ ಹೋಗಿ ಅಲ್ಲಿ ಆರೋಶ ಮಾಡಿ ಮತ್ತೆ ವರ್ಗಾವಣೆ ಆದರೂ ಮತ್ತೆ ಅಲ್ಲೇ ಬಂದು ಕೆಲಸ ಮಾಡ್ತಾನೆ ಎಷ್ಟು ಅಲ್ಲಿ ಲಾಭ ಎಷ್ಟು ಲಾಭ ಯಾಕೆ ಆತ ಆತನಲ್ಲಿ ಯಾವುದಕ್ಕೆ ನೀವು ನಿಯೋಜನೆಗೊಳಿಸ್ ಕೆಲ ಕರ್ತವ್ಯಕ್ಕೆ ಆಗ್ತಿದೆ ಆತ ಹೆವಿ ಕರಪ್ಷನ್ ಇರ್ತಕ್ಕಂಥ ಪರ್ಸನ್ ಆತನನ್ನು ಕೋರ್ಟಿಗೆ ಮಾಡಿದ್ರೆ ಕಡತಗಳಲ್ಲಿ ದಾಖಲಾತಿಗಳು ಒಬ್ಬ ಒಬ್ಬ ಏನು ಒಬ್ಬ ಆರೋಪಿಗಾದರೂ ಶಿಕ್ಷೆ ಆಗ್ತೈತೆ ಆರೋಪಿಗಳಿಗೆ ಒಬ್ಬರು ಇರ್ತಾರ ಕಡತಗಳೇ ಮಾಯ ಆಗ್ತಾವೆ ಕಡತ ತಿದ್ದುಪಡಿ ಆಗ್ತಿರ್ತಾವೆ ಕೋರ್ಟ್ ಕೆಲಸಕ್ಕೆ ಏನಪ್ಪ ಅಂದ್ರೆ ಡಿ ಎಲ್ ಚಿಗದೋಳಿ ಅವರನ್ನು ನೇಮಕ ಮಾಡ್ತಾರೆ ಯಾಕೆ ಕೋರ್ಟ್ ಕೆಲ್ಸಕ್ಕೆ ಮಾಡ್ತಾರೆ ಅಂದ್ರೆ ನಾನು ಸುಮ್ಮನೆ ಸಾಮ ನಾನು ನಾರ್ಮಲ್ ಹೇಳ್ತೀನಿ ಮೋಟಾರ್ ವೆಕ್ಟಲ್ ಆ್ಯಕ್ಟಲ್ಲಿ ಒನ್ ಏಯ್ಟಿ ಫೈವ್ ಅಡಿಯಲ್ಲಿ ಡಿ ಡಿ ಕೇಸನ್ನು ಹಾಕ್ತಾರೆ ಡಿ ಡಿ ಕೇಸ್ ಅಂದರೆ ಡ್ರಿಂಕ್ ಆ್ಯಂಡ್ ಡ್ರೈವ್ ಕೇಸ್ ಹಾಕುವಾಗ ಆತ ಹತ್ತು ಸಾವಿರ ಫೈನ್ ಇತ್ತಂದರೆ ಅಲ್ಲಿ ಕೋರ್ಟ್ಗೆ ಹೋಗಿ ಕಟ್ಟಿ ಬರೋದ್ರಾಗ ಹಳ್ಳಿ ಒಬ್ಬ ಇವ ಇವ ತೋಳ್ದೆ ಅಂದರೆ ಹನ್ನೊಂದು ಹನ್ನೆರಡು ಸಾವಿರ ತೊಗೋತಾ ಕಳೆ ಒಬ್ಬನಿಂದ ಹನ್ನೆರಡು ಸಾವಿರ ತೊಗೊಂಡ್ರೆ ಎರಡು ಸಾವಿರ ರೂಪಾಯಿ ಲಂಚ ಎರಡು ಸಾವಿರ ರೂಪಾಯಿ ಈತನಿಗೆ ಲಂಚ ರೂಪದಲ್ಲಿ ಬಂದ್ರೆ ಕನಿಷ್ಠ ದಿನಕ್ಕೆ ಹತ್ತರಿಂದ ಹದಿನೈದು ಜನ ಡಿಡಿಕೇಶ್ನವರು ಇದ್ದಾರೆ ಒನ್ ಏಯ್ಟಿ ಫೈ ಡಿಯಲ್ಲಿ ಎಟ್ಟೈತು ನೀವು ಒಬ್ಬನಿಂದ ಎರಡು ಸಾವಿರ ಅಂದ್ರೆ ಎಟ್ಟೈತು ಹತ್ತು ಜನಕರ್ ಇಪ್ಪತ್ತು ಸಾವಿರ ಆಯ್ತು ಯಾರಿಗೆ ಇಪ್ಪತ್ತು ಸಾವಿರ ಸಿಗ್ತೈತಿ ಒಳಕದ ಎಸ್ ಪಿ ಗೆ ಸಿಗಲ್ಲ ಹಾಂ ಮತ್ತು ಅಂತ ಹುದ್ದೆ ಬಿಡ್ತಾನ ಮಗ ಅಂತ ಬಿಡ್ತಾನ ದೊಡ್ಡ ದೊಡ್ಡ ಅಧಿಕಾರಿಗಳೇ ಸಿಗಲ್ಲ ಮತ್ತೆ ಇವನಿಗೆ ಹೆಂಗೆ ಅಂತ ತಿಂದು ತಿಂದು ಒಬ್ಬಿರ್ತಾನ ಇನ್ನು ಸಾಕಷ್ಟು ಪಾಯಿಲ್ಗಳನ್ನು ತೊಗೊಂಡು ಹೋಗುದು ಮಾಡೋದು ಕೋಟಿಗಿರೋದು ಎಲ್ಲ ಇವ್ನ ಕೈಗೆಲ್ಲ ಕರ್ತ ಒಬ್ಬ ಆರೋಪಿಗೆ ನ್ಯಾಯಾಲಪ ಕೊಡ್ಸೋಕ್ಕಾಗೋದಿಲ್ಲ ದಯವಿಟ್ಟು ಮನೆ ಏನು ಡಿಜಿ ಅವರು ಡಿಸ್ಟ್ರಿಕ್ ಏನಪ್ಪ ಜುಡಿಷಿಯಲ್ ಡಿಪಾರ್ಟ್ಮೆಂಟ್ಗೂ ನಾನು ಕೈ ಮುಗಿದು ಕೇಳ್ತಾ ಇದ್ದೀನಿ ಹಾಗೆ ಎಸ್ ಪಿ ಅವರು ಕೇಳ್ತಾ ಇದ್ದೀನಿ ನೀವು ಸರ್ಕಾರದ ಸುತ್ತೋಲೆ ಆಗಿದೆ ಐದು ವರ್ಷ ಏನ್ಪಾದ್ರೆ ಏನ್ ಒಡಿ ಮೇಲೆ ಕೆಲಸ ಮಾಡಿದ ಠಾಣೆಗೆ ಮತ್ತೆ ಐದು ವರ್ಷ ನೀವು ಅಲ್ಲಿ ಮತ ಅಲ್ಲಿ ಮಾಡಿದ್ರಿ ಇದು ತಪ್ಪು ಆತನಿಗೆ ಕೋರ್ಟ್ ಕೆಲಸವನ್ನು ಕೊಡಬೇಡ್ರಿ ದಯವಿಟ್ಟು ಆತ ಬಹಳ ಹೆವಿ ಕರಪ್ಷನ್ ಇರ್ತಕ್ಕಂಥ ಪರ್ಸನ್ ಈ ಕರಪ್ಷನ್ ಪೀಪಲ್ ನೀವು ನಾನು ಯಾಕೆಂದ್ರೆ ಇದು ದಾಖಲೆ ಸಮೇತವಾಗಿ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಮತ್ತೆ ನಾನು ಕೋರ್ಟ್ ಅಲ್ಲಿ ಇದನ್ನ ಪಿ ಹಾಕೋಬೇಕು ಅಂತ ಹೇಳಿ ವಿಷಯವನ್ನು ಇಲ್ಲಿ ವಿಕಾಸ್ ಕುಮಾರ್ ಅವ್ರಿಗೆ ಏನಪ್ಪ ಐಜಿಪಿ ಉತ್ತರ ವಲಯದ ಐ ಪಿ ಅವರಿಗೆ ಒಂದು ಲೆಟರ್ ಅನ್ನ ಬರೆದಿದ್ದೀವಿ ನಾವು ಈ ಕುರಿತು ಏನಪ್ಪ ಉತ್ತರವಲ್ಲ ಐಜಿಪಿ ಮತ್ತು ಪಿ ಬೆಂಗಳೂರು ಅವ್ರಿಗೆ ಒಂದು ಲೆಟರ್ನ ಹಾಕಿದೀವಿ ಯಾಕಂದ್ರೆ ಪ್ರಧಾನ ಕಾರ್ಯಾಲಯ ಪೊಲೀಸ್ ಇಲಾಖೆಯಿಂದ ಆಗ್ತಕ್ಕಂಥ ಈ ಒಂದು ಅವ್ಯವಸ್ಥೆಯನ್ನು ತಡೆಗಟ್ಟಬೇಕು ಮತ್ತೆ ಆತ ಬಹಳ ಕರಪ್ಷನ್ ಡಿ ಎಲ್ ಚಿಕ್ಕದೋಳಿ ಬಹಳ ಕರಪ್ಷನ್ ಇರ್ತಕ್ಕಂಥ ಪರ್ಸನ್ ಹತ್ತು ಸುಲಭವಲ್ಲ ಅಶೋಕ್ ಮಿಂಚಿನಾಳು ಮತ್ತು ಡಿಎಲ್ ಚಿಕ್ಕದೋಳಿ ಇಡೀ ಬಿಜಾಪುರ ಜಿಲ್ಲೆಯ ಪೊಲೀಸ್ ಇಲಾಖೆಯಲ್ಲಿ ನುಂಗುಲಾರ್ ತಿಮಿಂಗ್ಲಗಳು ಮಸ್ತ್ ದುಡ್ಡು ಮಾಡಿಕೊಂಡ ತಿಮಿಂಗ್ಲಗಳು ಏಷ್ಯಾಟಿಕೆ ವೇಷ ವಟಿಕೆಯಿಂದ ದುಡ್ಡು ಬೇಕು ಇವರಿಗೆ ಮಡಕಾದವ್ರಿಂದ ದುಡ್ಡು ಬೇಕು ಮಾವಾದವ್ರಿಂದ ಬೇಕು ಹುಸುಕಿನವರಿಂದ ಬೇಕು ಎಲ್ಲ ಮದ್ಲಿ ಕಲೆಕ್ಟ್ ಮಾಡೋ ಮನುಷ್ಯರು ಇವ್ರೆ ಮತ್ತೆ ಮಾಡೋರನ್ನ ಇಡ್ತೀರ ಮತ್ತೆ ನೀವು ಬಲ ಮತ್ತೆ ಮಸ್ತ ಮತ್ತೆ ಅದಕ್ಕಾಗಿ ನಾವು ಇದನ್ನ ಪ್ರಶ್ನಿಸಿ ಏನು ಗುಲ್ಬರ್ಗ ಹೈಕೋರ್ಟ್ ಪೀಠದಲ್ಲಿ ಇದನ್ನ ಪ್ರಶ್ನೆ ಕೇಳಬೇಕು ಮತ್ತೆ ಇವರು ನಾನವ್ರು ಸಮಯ ಅವಕಾಶ ಕೊಡ್ತಿದ್ದೀನಿ ದಯವಿಟ್ಟು ಏನೋ ಈಗಾಗಲೇ ನೀವು ತಪ್ಪಾಗಿ ತಪ್ಪಾಗಿ ಯಾರೋ ಏನು ನೀವು ಏನೋ ಅವ್ರಿಗೆ ಮನಸ್ಸುತ್ತೋ ಅವ್ರ ಒತ್ತಾಯಕ್ಕೋ ಏನೋ ಹಾಕಿದ್ದೀರಿ ಅದನ್ನು ಸರಿಪಡಿಸ್ಕೊಂಡ್ರೆ ಸರಿ ಇಲ್ಲಾಂದರೆ ನಮ್ಮ ನ್ಯಾಯಾಲಯ ಭಾಳಷ್ಟು ಏನಪಾದ್ರೆ ಗೌರತ್ವ ನ್ಯಾಯಾಲಯ ಇದೆ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿದ್ರೆ ಈ ಒಂದು ಎಸ್ ಪಿ ಸಾಹೇಬರು ನ್ಯಾಯಾಧೀಶರು ಮುಂದೆ ಅದನ್ನು ತಾವು ಇದು ನಾವು ಒಪ್ಪಿಸ್ಬೇಕಾಗುತ್ತೆ ಯಾಕಂದರೆ ನೀವು ಅನ್ಯಾಯ ಅಕ್ರಮ ಮಾಡೋವ ತಿಂಗಳ ತಿಂಗಳ ಮಂತ್ಲಿ ತಂದು ಕೊಡೋವನಿಗೆ ಮಾಡೋನಿಗೆ ನೀವು ಇಟ್ಕೊಂಡು ಕೂತ್ರೆ ಅಂದರೆ ಇದು ಒಳ್ಳೆ ಥರಕ್ಕೆ ಬೆಳವಣಿಗೆಲ್ಲ ದಯವಿಟ್ಟು ನಾನು ಏನು ಗೌರವಪೂರ್ವ ಪೂರ್ವಕವಾಗಿ ನಾನು ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಿದ್ದೀನಿ ಏನು ಎಲ್ಲರಿಗೂ ಒಂದೇ ಒಂದೇ ನ್ಯಾಯ ಕೊಡಿ ಪ್ರಾಮಾಣಿಕರ ಪೊಲೀಸ್ ಅಧಿಕಾರಿಗಳನ್ನ ಎಲ್ಲಂದ್ರೆ ಅಲ್ಲೆಲ್ಲೇ ಮುಗಿದ್ಬಿಡದು ಯಾರು ಕಳ್ಳರು ಕದಿ ಬಿಡ್ತಾರು ಪಕ್ಕದಾಗಿಟ್ಟರು ಇರ್ಬೇಕು ಅವ್ನು ಎಲ್ಲಿ ಹೋಗೋರು ಅದ ಹೀಗಾಗಿ ಈಗ ಆಗಬಾರ್ದು ಅಂತ ತಂದೆ ಅನ್ನುವಂಥ ವಿಚಾರವನ್ನು ತಮ್ಮ ಮುಂದೆ ತಿಳಿಸ್ತಾ ಈಗಾಗಲೇ ನಮ್ಮ ಮನವಿಯನ್ನು ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಮತ್ತೆ ಏನಪ್ಪ ಅಂದ್ರೆ ನೋಡೋಣ ಏನು ಪ್ರಕ್ರಿಯೆ ಆಗ್ತೈತೆ ನೋಡೋಣ ಈ ಡಿ ಎಲ್ ಚಿಗದೋಳಿ ಏನಪ್ಪ ಈಗ ಗ್ರಾಮೀಣ ಪೊಲೀಸ್ ಸ್ಟೇಷನ್ ಇದ್ದಾನೆ ಅವ್ನಲ್ಲಿ ಮೆಂಚಿನ ಹಬ್ಬವಿದ್ದಾನೆ ಅಶೋಕ್ ಮಿತ್ರ ಇಬ್ಬರು ತಗಲ ತಗಲ್ದಿದ್ದಾರೆ ಬಹಳ ಕಲ್ಲ ಕಳರು ಹೀಗಾಗಿ ಯಾರಂದ್ರೆ ಇವಾಗ ಏನಪ್ಪ ಅಂದ್ರೆ ಸುಳ್ಳು ಕೇಸುಗಳನ್ನು ಹಾಕೋದು ಯಾರಾದರೂ ಕಳು ಮಾಡೋ ವಿಷಯಗಳನ್ನು ಯಾರಾದರೂ ಬಹಿರಂಗ ಪಡಿಸ್ತಾ ಇದ್ರೆ ಅಂದರೆ ಅವ್ರ ಮ್ಯಾಗ ಏನು ಮಾಡೋದಂದ್ರೆ ಮೊದಲು ಕಳ್ತನ ಮಾಡೋದು ಎಲ್ಲ ಮಾಡಿದ್ರು ನಂತರದಲ್ಲಿ ಏನಪ್ಪ ಅಂದರೆ ಮೈ ಮ್ಯಾಗ ಬಂದ ಮೇಲೆ ಅಶೋಕ್ ಮಿಚ್ಚನಾಳ್ ಅವ್ರಿಗೆ ಹೈಟೆಕ್ ಅಂಬದಲ್ಲಿ ಸರ್ ಅವ್ರಿಗೆ ಪೊಲೀಸ್ ನೌಕರಿ ಹೆಂಗ್ ಅಶೋಕ್ ಮಿಚ್ಚನಾಳ್ ನೀವು ಚಿಗದೊಳಿದ್ರೆ ಹೈಟ್ ಕಡಿಮೆ ಐತಿ ಚಿಗದೊಳಿ ಏನಪ್ಪ ಗಿಡ್ಡ ಸರ್ಕಾರ ನೋಡೋಣ ನಾನು ಪೊಲೀಸ್ ಇಲಾಖೆಗೆ ನಾನು ಕೇಳ್ತಾ ಇದ್ದೀನಿ ಅವ್ನು ಕಾರ್ಸಿನ ಅದನ್ನ ನೋಡ್ರಿ ಹೌದಾ ಅವ್ನು ಹೈಟೆಕ್ ಕಡಿಮೆ ಐತಿ ಪೊಲೀಸ್ ಇಲಾಖೆ ಹೆಂಗ್ ಸೆಲೆಕ್ಟ್ ಮಾಡ್ತೋ ಅಂತ ನಾನು ಕೇಳ್ತಾನೋ ಹೈಟ್ ಇಲ್ಲ ರೀ ನನಗೆ ರನ್ನಿಂಗ್ ಒಳಗೆ ತಗದಾರ ಸರ್ ಅವ್ನು ಹೈಟ್ ಇಲ್ಲ ಅಂತ ಹೇಳಿದ ನಾನು ಅಲ್ಲ ಹೈಟ್ ಇದೆ ಕಾನೂನಲ್ಲಿ ಏನಪ್ಪ ಅದನಿಗೆ ಇದೆ ಟಿಂಟಿಂಗ್ ಹೇಳ್ತಾರೆ ಓಕೆ ನಮಗೆ ಜನ ಹೆಂಗ್ ತಗೊಂಡ್ರು ಜನ ಹೇಳಿದ್ದಾರೆ ಆತ ಏನೋ ಒಂಥರ ಕಿಂಪ್ ಟಿಂಪ್ ಕೊಟ್ಟು ಆಗಿದೆ ಅಂತ ಹೇಳಿದಾರೆ ಅವ್ರಿಗೆ ಅವ್ರಿಗೆ ಬಲ ನಾವು ಯಾಕೆ ಅದನ್ನು ಪ್ರಶ್ನೆ ಮಾಡ್ರು ಅವ್ರು ಏನು ಕೊಟ್ಟಿದ್ದಾರೆ ಮಾಡ್ಲಿ ಸಾಕ್ಷಿ ದಾಖಲೆಗಳು ನಾವು ಇಟ್ಕೊಂಡಿದೀವಿ ಆತ ಈಗ ಅವಾಗ್ಲೇ ಅಲ್ಲೇ ಕೆಲಸ ಮಾಡ್ತಿದ್ದಾನೆ ನಾವು ಇದನ್ನ ಕೋರ್ಟ್ ಅಲ್ಲಿ ಪ್ರಶ್ನೆ ಮಾಡಬೇಕು ಆತನ ಹೇಗೆ ಇವರು ಇಟ್ಕೊಂಡ್ರು ಹಾಗಾದ್ರೆ ನೀವು ಬೇರೆ ಬೇರೆ ಪ್ರಾಮಾಣಿಕ ಪೊಲೀಸ್ ಅಧಿಕಾರಿಗಳ ಹೇಗೆ ಅವರು ಮಾಡ್ತೀರಿ ಅನ್ನೋ ವಿಚಾರ ಹಾಗಾಗಿ ಇದನ್ನ ನಾನು ತಮ್ಮ ಏನು ಸಾರ್ವಜನಿಕ ಗಮನಕ್ಕೆ ಮತ್ತು ಪೊಲೀಸ್ ಇಲಾಖೆ ಗಮನಕ್ಕೆ ತರ್ತಾ ಈ ಇಬ್ಬರು ಅಂತ ಬಹಳ ಇರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳನ್ನ ಬರೀ ಅದೇ ಯಾಕೆ ಇರ್ತಿದ್ರಿ ಹತ್ತು ವರ್ಷ ಹಿಡಿದು ಹಾ ಅದೇ ಟೇಷನ್ಗೆ ಇಟ್ಟಿರಿ ನೀವು ಗ್ರಾಮೀಣ ಪೊಲೀಸ್ ಸ್ಟೇಷನ್ ಅಂದ್ರೆ ಭಾಳ ಫುಲ್ ರಕ್ ಇರ್ತಕ್ಕಂಥದ್ದು ಜಯಪುರದ ರಕ್ ಬುಜುಜುವಂಥದ್ದಲ್ಲಿ ಎಲ್ಲ ನೋಡ್ಬೇಕು ನೀವು ಜಾತ್ರೆಗಿಂತ ಇರ್ತದೆ ಮಂದಿಗ ದೇಶನ್ ಮುಂದೆ ಫುಲ್ ಸಂಜೆ ಇದೆ ಇದೆ ತುಂಬಿರ್ತೀನಿ ದಯವಿಟ್ಟು ಇದನ್ನ ಏನು ತಾವು ದಯವಿಟ್ಟು ಅಂದ್ರೆ ಗಮನಿಸ್ಬೇಕು ನಾನು ಈ ಏನಪ್ಪ ಅಂದ್ರೆ ಸರ್ಕಾರದ ವ್ಯಾಪ್ತಿ ಗಮನಕ್ಕೂ ತರ್ತೀನಿ ಮತ್ತೆ ನಾವು ಒಂದು ವಾರ ಹದಿನೈದು ಬಿಟ್ಟು ನೋಡ್ಕೊಂಡು ಇದನ್ನ ಕೋರ್ಟಲ್ಲಿ ಪ್ರಶ್ನೆ ಮಾಡ್ತೀವಿ ಒಂದು ಪಿ ಐ ಎಲ್ ಹಾಕೊಂಡು ಮಾಡಿ ಪ್ರಶ್ನೆ ಮಾಡಿಕೊಂಡು ಏನಾಗುತ್ತೆ ನೋಡೋಣ ಅಂತ ವಿಚಾರ ಇದು ಸಾರ್ವಜನಿಕ ಗಮನಕ್ಕೆ ಇರಲಿ ಮತ್ತು ಪ್ರಾಮಾಣಿಕ ಪೊಲೀಸ್ ಅಧಿಕಾರಿಗಳಿಗೆ ಇದು ಗೌರವ ತರುವಂಥ ವಿಚಾರ ಹಾಗಾಗಿ ಅವರು ಬೆಂಬಲಿಸ್ರಿ ಹಾಗಾಗಿ ನಮ್ಮ ಏನು ಕೆ ಆರ್ ಎಸ್ ಪಕ್ಷದ ಎಲ್ಲ ವಿಚಾರಗಳನ್ನು ತಾವು ದಯವಿಟ್ಟು ಬೆಂಬಲಿಸ್ರಿ ಏನು ಸೇರ್ ಮಾಡಿ ಹೆಚ್ಚೆಚ್ಚು ಒಳ್ಳೆ ಗುಣ ಒಳ್ಳೆಯ ಗುಣವನ್ನು ನಾಡಿನ ತುಂಬ ಹಣ ಅಂತ ನಮಗೆಲ್ಲ ತಿಳಿಸ್ತಾ ಎಲ್ಲರಿಗೂ ಒಳ್ಳೇದಾಗಲಿ ಶಾಣು ಶಣ ನಮಸ್ಕಾರ